ಎಲ್ಲರಿಗೂ ನಮಸ್ಕಾರ. Welcome to Kalyan Bhandari YouTube channel. ಸ್ನೇಹಿತರೆ, ಇವತ್ತೊಂದು ಬಹಳ ಒಂದು ಭೀಕರ ಒಂದು ಘಟನೆ ನಡೆದಿದೆ. ತಮ್ಮೆಲ್ಲರಿಗೂ ಆಲ್ರೆಡಿ ಗೊತ್ತಿದೆ ಅನ್ಕೋತೀನಿ. ನೇಹಾ ಹಿರೇಮಠ ಅನ್ನುವಂಥ ಕಾಲೇಜ್ ವಿದ್ಯಾರ್ಥಿನಿ ಹುಬ್ಬಳ್ಳಿಯ ಒಂದು ಕಾಲೇಜ್ ಗ್ರೌಂಡಲ್ಲಿ ತನ್ನದೇ ಆದ ಸಹಪಾಠಿಯಿಂದ ಭೀಕರವಾಗಿ ಕೊಲೆಗೆ ಈಡಾಗಿದ್ದಾಳೆ ಸ್ನೇಹಿತರೆ. ಸ್ನೇಹಿತರೆ, ಈ ಥರ ಘಟನೆಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಹೊಸ್ತೇನಲ್ಲ. ಅನೇಕ ಕೊಲೆಗಳು, ಇಂಥ ಕೊಲೆಗಳು ಆಲ್ರೆಡಿ ಆಗೋಗಿದ್ದಾವೆ. ಕೊಲೆಗಳಾದಾಗ ನಾವೆಲ್ಲರೂ ಕ್ಯಾಂಡಲ್ ಸಂತಾಪ ಸೂಚಿಸ್ತೀವಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತೀವಿ. ಮತ್ತು ಅಲ್ಲಿ ಸಣ್ಣ ಪುಟ್ಟ ಸ್ಟ್ರೈಕ್ಗಳು ಆಗ್ತವೆ, ಹಾಗೆ ಹೀಗೆ ಏನೇನೋ ಆಗ್ತವೆ. ಆಮೇಲೆ ಸ್ವಲ್ಪ ನಾಗನ ಎಲ್ಲವೂ ತಣ್ಣಗಾಗಿ ಹೋಗುತ್ತೆ. ಸ್ನೇಹಿತರೆ, ನನಗೆ ನಿಜವಾಗಿ ಏನು ಮಾತಾಡ್ಬೇಕಂತ ಗೊತ್ತಾಗ್ತಲ್ಲ. ಈ ಥರ ಘಟನೆಗಳು ಮತ್ತೆ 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 ಯಾಕೆ ಮರುಕಳಿಸ್ತವೆ, ಮರುಕಳಿಸೋಕ್ಕೆ ಕಾರಣವೇನು? ಆ ಇದನ್ನು ನಿಜವಾಗಿ ಪರ್ಮನೆಂಟಾಗಿ ತಡೆಗಟ್ಟಕ್ಕೆ ಆಗಲ್ವಾ ನಮ್ಮ ಸರ್ಕಾರಗಳಿಗೆ ಅಂತ ನಾವು ಕ್ವಶನ್ ಮಾಡಿದಾಗ ನಿಜವಾಗಿ ಆಗುತ್ತೆ ಅಂತ ಹೇಳ್ಬೋದು. ಅದು ಯಾವ ರೀತಿ ಸ್ನೇಹಿತರೆ, ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾತಾಡೋಣ ಎಲ್ಲ ವಿಷಯಗಳಲ್ಲಿ. ಮೊದಲೇದಾಗಿ ನೇಹಾ ಹಿರೇಮಠ ಅವರ ಒಂದು ಕೊಲೆ ನಿಜವಾಗಿ ಯಾರೂ ಒಪ್ಪುವಂತಹ ಒಂದು ಕೊಲೆ ಅಲ್ಲ, ತುಂಬ ಭೀಕರವಾದಂಥ ಕೊಲೆ ಆಗುತ್ತೆ. ಅದು ತನ್ನ ಸ್ವಂತ ಸಹಪಾಠಿ ಕ್ಲಾಸ್ಮೇಟ್ನಿಂದ. ಅವನು ತುಂಬ ಕಾಡಿಸ್ತಾ ಇದ್ದಾನಂತೆ. ನೋಡಿ, ಕಾಲೇಜ್ ಅಂದಮೇಲೆ ಪ್ರೀತಿ ಪ್ರೇಮ ಇವೆಲ್ಲ ಪ್ರಣಯ ಏನೇನೋ ಇರ್ತಾವೋ ಅವೆಲ್ಲ ಓಕೆ, ಒಪ್ಕೊಳ್ಳೋಣ. ಆದರೆ ಕೊಲೆ ಮಾಡುವಂಥ ಒಂದು ಲೆವೆಲ್ಗೆ ಹೋಗುತ್ತಲ್ಲ ಈ ಪ್ರೀತಿ ಅನ್ನೋ ಒಂದು ಇದು, ನಿಜವಾಗಿ ಇದು ಒಪ್ಪುವಂಥದ್ದಲ್ಲ. ನಿಜವಾಗಿ ಕೊಲೆ ಮಾಡುವಂಥದ್ದು ನಿಜವಾಗಿ ನಿಜವಾದ ಪ್ರೀತಿಯಲ್ಲಿ ಕೊಲೆ ಬರಲ್ಲ. ನಿಜವಾಗಿ ನಾವೆಲ್ಲೋ ಹೇಳ್ತೀವಿ, ಏನೋ ಒಂದು ಹೇಳ್ತೀವಲ್ಲ, ಮುಂಗಾರು ಮಳೆ ಫಿಲ್ಮಲ್ಲಿ ಏನೋ ಒಂದು, ಅದು ನಿಜವಾಗಿ ಅದು ಇರಬೇಕಾದು. ಜೊತೆಗೆ ಇನ್ನೊಂದು ಒಂದೊಂದು ಪ್ರೀತಿ ಬಂದರೆ ಅದು ಇರಬೇಕು ಒಂದು, ಇಲ್ಲಾಂದರೆ ಸ್ಟೂಡೆಂಟ್ ಲೈಫಲ್ಲಿ ಸ್ನೇಹಿತರೆ ನನ್ನ ಪ್ರಕಾರ ಅದು ಇರಲೇಬಾರ್ದು. ಓದುವಂಥ ಒಂದು ವಯಸ್ಸಲ್ಲಿ ಓದಬೇಕು. ಅವರಿಗೆ ನಿಜವಾಗಿ ಒಂದು student life is golden life ಅಂತ ಹೇಳ್ತಾರೆ. ಸೊ ಅವರಿಗೆ ಸಿಕ್ಕಂಥ ಒಂದು ಅವಕಾಶನ ಸರಿಯಾದ ಸರಿಯಾದ ರೀತಿಯಲ್ಲಿ ಓದಿ ಅದನ್ನು ಯೂಸ್ ಮಾಡಿಕೊಂಡು ಮುಂದೆ ಬರುವಂಥ ಲೈಫಲ್ಲಿ ಏನೋ ಒಂದು ದೊಡ್ಡ ಸಾಧನೆ ಮಾಡಿ ತನ್ನ ತಂದೆ ತಾಯಿಗೆ, ತನ್ನ ಊರಿಗೆ, ತನ್ನ ಜಿಲ್ಲೆಗೆ, ತನ್ನ ರಾಜ್ಯಕ್ಕೆ ಹೆಸರು ತರ ತರುವಂಥ ಒಂದು ಸ್ಟೂಡೆಂಟ್ಗಳಾಗಬೇಕು. ಆದರೆ ಸ್ಟೂಡೆಂಟ್ ಲೈಫಲ್ಲೇ ಇರಬೇಕಾದ್ರೆ ಸ್ಟೂಡೆಂಟ್ ಜೀವನದಲ್ಲಿ ಈ ಪ್ರೀತಿ ಪ್ರೇಮ ಪ್ರಳಯ ಇವೆಲ್ಲ ಬೇಕಾ? ಆ ಬಂದಿದ್ರೆ ಕೊಲೆ ಮಾಡುವಂಥ ಒಂದು ಮಟ್ಟಕ್ಕೆ ಹೋಗೋದು ಅದು ಪ್ರೀತಿ ಅಂತ ಕರೀತಾರ? ಮೃಗಕ್ಕೆ ಇರ್ತಕ್ಕಂಥ ಒಂದು ಲಕ್ಷಣಗಳು ಆ ಒಂದು ಮನುಷ್ಯನಲ್ಲಿ ಬಂದರೆ ಅದು ಪ್ರೀತಿ ಅಂತ ಆಗಲ್ಲ. ಸ್ನೇಹಿತರೆ, ಒಂದು ಹೆಣ್ಮಗುನ ಕಾಲೇಜ್ ಕಳಿಸ್ಬೇಕಾದ್ರೆ ತಂದೆ ತಾಯಿಗಳು ಏನೇನೋ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡ್ಬಿಟ್ಟು ಕಾಲೇಜಿಗೆ ಕಳಿಸ್ತಾರೆ. ಹಾಂ, ಯಾವುದೋ ಯಾವನೋ ಒಬ್ಬ ಬಂದ್ಬಿಟ್ಟು ಗೊತ್ತಿಲ್ಲದಿರೋನು, ಹಿಂದೆ ಮುಂದೆ ಗೊತ್ತಿಲ್ಲದವ್ರನ್ನ ಬಂದ್ಬಿಟ್ಟು ಚುಚ್ಚಿ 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 ಬಂದು ಕೊಲೆ ಮಾಡಿ ಹೋಗ್ತಾನಂದ್ರೆ ಏನಂತ ಕರಿಬೇಕು ಈ ಘಟನೆಯನ್ನು? ಈ ಘಟನೆ ಹೇಗಂತ ಸಹಿಸ್ಕೋಬೇಕು ಆ ತಂದೆ ತಾಯಿಗಳು ಪಾಪ. ಹಾಂ, ಕಾರ್ಪೊರೇಟ್ ಮಗಳಿಗೆ ರಕ್ಷಣೆ ಇಲ್ಲ ಈ ಒಂದು ರಾಜ್ಯದಲ್ಲಿ ಅಂದರೆ ಬೇರೆಯವರ ಗತಿ ಏನು ಹೇಳಿ?
ಸ್ನೇಹಿತರೆ, ಇಂಥವ್ರನ್ನ ಹೆಡೆ ಮುರಿ ಕಟ್ಟಲೇಬೇಕು. ಯಾಕೆ ಅಂದರೆ ಒಂದು ಸ್ಟ್ರಿಕ್ಕಾದ ಕಾನೂನುಗಳು ತರಬೇಕು. ಯಾವ ರೀತಿ ಸ್ಟ್ರಿಕ್ಕಾದ ಕಾನೂನುಗಳಂದರೆ, ಅದನ್ನು ಲೈಫಲ್ಲೇ ಈ ಥರ ಘಟನೆಗಳು ಮಾಡಿದಾಗ ಅವನಿಗೆ ಗುಂಡಿಟ್ಟು ಕೊಲೆ ಮಾಡ್ತಕ್ಕಂಥ ಕಾನೂನುಗಳು ಬರಬೇಕು ಒಂದು, ಇಲ್ಲಾಂದರೆ ಲೈಫ್ ಲಾಂಗ್ ಅವನು ಜೈಲಲ್ಲಿದ್ದು ಕೊಳಿ ಕೊಳಿಬೇಕು, ಆ ಥರ ಒಂದು ಕಾನೂನು ತರಬೇಕು. ಏನು ಕಾಟಾಚಾರಕ್ಕೆ ಐದಾರು ವರ್ಷ ಜೈಲಲ್ಲಿ ಹಾಕ್ಬಿಟ್ಟು ಆಮೇಲೆ ಕೊಬ್ಬಿದ ಕೋಣ ಥರ ಅವನಿಗೆ ತಿನ್ನಿಸಿ ಮತ್ತೆ ಹೊರಗೆ ಬಂದು ಮತ್ತೆ ಇದೇ ಘಟನೆಗಳು ಮಾಡಿದಾಗ ಮತ್ತೆ ಅದೇ ಜೈಲಿಗೆ ಮತ್ತೆ ಹೋಗ್ತಾನೆ, ಮತ್ತೆ ಬರ್ತಾನೆ. ಇದೇ ಒಂದು ಪಾ ಪರಿಪಾಠ ಆಗಬಾರ್ದು. ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಅವನಿಗೆ ಸ್ಟ್ರಿಕ್ಕಾದ ಕಾನೂನುಗಳ ಮೂಲಕ ಆತನನ್ನು ಶಿಕ್ಷಿಸಬೇಕು. ಮತ್ತು ತಂದೆ ತಾಯಿಗೆ ನಾನು ಹೇಳೋದೇನಂದ್ರೆ ಸ್ನೇಹಿತರೆ, ತಮ್ಮ ಮಕ್ಕಳಿಗೆ ಅಂದರೆ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ತಮ್ಮ ಮಕ್ಕಳು ಏನು ಮಾಡ್ತಾರೆ, ಸ್ಕೂಲಿಗೋ ಕಾಲೇಜಿಗೆ ಹೋಗ್ಬಿಟ್ಟು ನಿಜವಾಗಿ ಓದ್ತಾ ಇದ್ದಾರಾ ಅಥವಾ ಯಾರ್ಯಾರು ಮೀಟ್ ಮಾಡ್ತಾ ಇದ್ದಾರೆ, ಏನೇನು ಅವರು ಚಟುವಟಿಕೆಗಳು ತಮ್ಮ ಲೈಫಲ್ಲಿ ಅಳವಡಿಸ್ಕೊಂಡಿದ್ದಾರೆ, ಇವೆಲ್ಲ ಚೆಕ್ ಮಾಡಬೇಕು. ಒಂದು ವೇಳೆ ಈ ಥರ ಹುಡುಗಿ ತನಗೆ ಒಬ್ಬ ಹುಡುಗನಿಂದ ಈ ಥರ ನನಗೆ ಟಾರ್ಚರ್ ಆಗ್ತಾಯಿದೆ, ಈ ಥರ ಪ್ರೀತಿ ಪ್ರೇಮ ಅಂತ ಹೇಳ್ಬಿಟ್ಟು ನಾನು ಹಿಂದೆ ಬಿದ್ದಿದ್ದಾನೆ ಅಂತ ತಂದೆ ತಾಯಿ ಹತ್ರ ಹೇಳ್ಕೊಂಡಾಗ ತಂದೆ ತಾಯಿ ಆದವರು ಅವಳಿಗೆ ಸಪೋರ್ಟ್ ಮಾಡಬೇಕು. ಯಾವ ರೀತಿ ಸಪೋರ್ಟ್ ಅಂದ್ರೆ ಸಪೋರ್ಟ್ ಅಂದರೆ ಕಾಲೇಜ್ಗೆ ಹೋಗ್ಬಿಟ್ಟು ಪ್ರಿನ್ಸಿಪಲ್ಗೆ ಕಂಪ್ಲೇಂಟ್ ಕೊಡಬೇಕು ಅಥವಾ ಪೊಲೀಸ್ ಕಂಪ್ಲೇಂಟ್, ಏನೇನು ಕ್ರಮಗಳನ್ನು ಕೈಗೊಳ್ಬೇಕು ಕೈಗೊಳ್ಬೇಕು ಮತ್ತು ಅವಳಿಗೆ ಸಪೋರ್ಟಾಗಿ ನಿಲ್ಲಬೇಕು. ತುಂಬ ನಾನು ಗಮನಿಸಿರುವ ಹಾಗೆ ತುಂಬ ಒಂದು ಕುಟುಂಬದಲ್ಲಿ ಏನು ಏನಾಗುತ್ತೆ ಅಂದರೆ, ಈ ಥರ ಒಬ್ಬ ಹುಡುಗ ಹಿಂದೆ ಬಿದ್ದಿದ್ದಾನೆ, ಈ ಥರ ಎಲ್ಲ ಕಾಡಿಸ್ತಾನೆ ಅಂತ ಅಂದ ತಕ್ಷಣ, ಹಾಗಾದ್ರೆ ಬೇಡ ಬಿಡಮ್ಮ, ಬಿಟ್ಬಿಡು, ನೀನು ಸ್ಕೂಲಿಗೆ ಕಾಲೇಜ್ಗೆ ಏನು ಹೋಗೋದು ಬೇಡ, ನೀನೇನು ಓದ್ಬಿಟ್ಟು ಬರ್ದ್ಬಿಟ್ಟು ಏನು ಮುಂದೆ ನಮಗೇನು ತಂದು ಹಾಕೋ ಅವಶ್ಯಕತೆ ಇಲ್ಲ, ನೀನು ಹೇಗೂ ಮದುವೆ ಮಾಡಿದ್ರೆ ಮದುವೆ ಮಾಡಿ ಮಾಡಿದ್ರೆ ಗಂಡನ ಮನೆಗೆ ಹೋಗೋಳು, ನಿನಗೆಲ್ಲ ಯಾಕೆ ಬೇಕು, ಬಿಟ್ಬಿಡು, ಮುಂದಿನ ವರ್ಷ ಮದುವೆ ಮಾಡ್ತೀವಿ, ಆರಾಮಾಗಿರು ಅಂತಂತ ಹೇಳ್ಬಿಟ್ಟು ಸ್ಕೂಲು ಕಾಲೇಜು ಬಿಡಿಸ್ಬಿಡ್ತಾರೆ. ಈ ಥರ ಪರಿಪಾಠ ನಿಲ್ಲಬೇಕು. ಏನಕ್ಕೆಂದರೆ ಅನೇಕ ಮಹಿಳೆಯರು, ಅನೇಕ ಹುಡುಗಿಯರು ಏನಪ್ಪ ಅಂದರೆ ಈ ಥರ ಯಾರೋ ಒಬ್ಬ ಹಿಂದೆ ಬಿದ್ದೇನಂತ ಹೇಳಿದಾಗ ಅವ್ರಿಗೆ ಸಪೋರ್ಟ್ವಾಗಿ ನಿಲ್ಲಲ್ಲ, ಈ ಥರ ಕಾಲೇಜು ಸ್ಕೂಲ್ ಬಿಡಿಸ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರು ಭಯದಿಂದ ಏನಪ್ಪ ಅಂದರೆ ಮನೆಯಲ್ಲಿ ತಮ್ಮ ಅಣ್ತಮ್ಮರಿಗಾಗಲಿ ತಂದೆ ತಾಯಿಗಾಗಲಿ ಈ ಥರ ಘಟನೆಗಳು ಬಗ್ಗೆ ಹೇಳ್ಕೊಳ್ಳಲ್ಲ ಮನೆಯಲ್ಲಿ. ಸೊ ಹೇಳ್ಕೊಂಡಾಗ ಸಪೋರ್ಟಿವಾಗಿ ನಿಲ್ಲಬೇಕು. ಮತ್ತು ಎರಡನೇದು ವಿಷಯ ಏನಾದ್ರು ಸ್ನೇಹಿತರೆ, ಪ್ರತಿಯೊಬ್ಬ ಮಹಿಳೆ ತನ್ನ ಒಂದು ಸೆಲ್ಫ್ ಡಿಫೆನ್ಸ್ಗೋಸ್ಕರ ಕರಾಟೆ ಅದು ಇದು ಏನೇನು ಇರ್ತಾವಲ್ಲ ಅವೆಲ್ಲವನ್ನು ಕಲಿಬೇಕು. ಇವಾಗ ಕಲ್ತ್ಕೊಂಡಾಗ ಸೆಲ್ಫ್ ಡಿಫೆನ್ಸ್ಗೋಸ್ಕರ ತನ್ನನ್ನು ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಂತ ಒಂದು ಅವಕಾಶ ಸಿಗುತ್ತೆ. ಇವಾಗ ಎಕ್ಸಾಂಪಲ್ ನೇಹಾ ಅವರಿಗೆ ಒಂದು ಸೆಲ್ಫ್ ಡಿಫೆನ್ಸ್ ಬಗ್ಗೆ ಗೊತ್ತಿದ್ರೆ ಆ ಕೊಲೆಗಡುಕರಿಂದ ತಪ್ಪಿಸ್ಕೊಂಡು ಬರ್ ಬರೋಕೆ ಒಂದು ಅವಕಾಶ ಇತ್ತು. ಮತ್ತೆ ಅವಳನ್ನು ಫೈಟ್ ಮಾಡಿ ಅದನ್ನ ಎದುರಿಸುವಂತ ಒಂದು ಶಕ್ತಿ ಅವಳಿಗೆ ಬರ್ತಿತ್ತು ಒಂದ್ ವೇಳೆ ಆ ಕಲ್ತ್ಕೊಂಡ್ರೆ ಏನಾದ್ರು ಸೆಲ್ಫ್ ಡಿಫೆನ್ಸ್ ಅದಿದ್ದು. ಸೊ ಅದು ಮಸ್ಟ್ ಅಂಡ್ should ಪ್ರತಿಯೊಬ್ಬ ಹುಡುಗಿ ಕಾಲೇಜ್ಗೆ ಸ್ಕೂಲ್ಗೆ ಹೋಗುವಂತ ಒಂದು ಹುಡುಗಿ ಕಲಿಬೇಕಾದ ಒಂದು ಅನಿವಾರ್ಯ ಇವತ್ತಿನ ಒಂದು ಪರಿಸ್ಥಿತಿ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನೊಂದು ವಿಷಯ ಏನಂದ್ರೆ, ಕೊಲೆ ಮಾಡುವಂತ ಒಂದು ಮನಸ್ಥಿತಿ ನಿಜವಾಗಿ ಅದು ಯಾಕೆ ಬರುತ್ತೋ, ಅದು ಹೇಗೆ ಬರುತ್ತೋ ನಿಜವಾಗಿ ನನಗಂತೂ ಗೊತ್ತಾಗಲ್ಲ.
ಆಮ್, ಪ್ರೀತಿ ಅಂದರೆ ನಮಗೆ ಸಿಗ್ಲಿಲ್ಲ ಅಂದರೆ ಕೊಲೆ ಮಾಡ್ಬೇಕಂತ ಎಲ್ಲಾದರೂ ಬರ್ದಿದ್ದಾರಾ? ಹಾಂ, ಅದು ನಿಜವಾಗಿ ನಿಜವಾದ ಪ್ರೀತಿ ಅಂದರೆ ಅದು ಕೊಲೆ ಮಾಡ್ತಾರಾ? ಇಲ್ಲಲ್ವಾ? ಸೊ ಈ ಥರ ಒಂದು ಕೆಟ್ಟ ಮನಸ್ಸು ಮನಸ್ಥಿತಿ, ಈ ಥರ ಮೃಗೀಯ ಮನಸ್ಥಿತಿ ಯಾಕೆ ಬರ್ತವೆ ಅಂತ ನಿಜವಾಗಿ ಗೊತ್ತಾಗಲ್ಲ. ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳದೆ ನಾವು ಮರ್ತ್ಬಿಟ್ಟಿವಿ. ನಿಜವಾದ ಒಂದು ಕಾನ್ಸೆಪ್ಟ್ ಏನಪ್ಪ ಅಂದ್ರೆ, ದೇವರು ಮನುಷ್ಯನ ಸೃಷ್ಟಿ ಮಾಡಿ ಭೂಮಿಯಲ್ಲಿ ಕಳಿಸ್ತಾನಂದ್ರೆ ಏನೋ ಒಂದು ದೊಡ್ಡ ಒಂದು ಕಾನ್ಸೆಪ್ಟ್ ಇದೆ ದೇವರ ಒಂದು ದೃಷ್ಟಿಯಲ್ಲಿ. ಅದನ್ನು ಈಡೇರ್ಸಕ್ಕಂಥ ಒಂದು ಮಟ್ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಜನರು ನಡಿ ನಡೆದಾಗ ಮಾತ್ರ ತಮ್ಮ ಜೀವನದ ಒಂದು ತಾತ್ಪರ್ಯ ಗೊತ್ತಾಗುತ್ತೆ. ಈ ಕ್ಷುಲ್ಲಕವಾಗಿ ಏನೇನು ತಿಳ್ಕೊಳ್ಳಾರ್ದೆ ಇದ್ದಾಗ ಏನಪ್ಪ ಅಂದ್ರೆ ಈ ತರ ಕೊಲೆ ಮಾಡೋದು, ಇನ್ನೊಬ್ರಿಗೆ ನೋವು ಕೊಡೋದು, ಇನ್ನೊಬ್ರಿಗೆ ಹಿಂಸೆ ಕೊಡೋದು, ಇವೆಲ್ಲ ಮನಸ್ಥಿತಿಗಳು ಬರ್ತಾವ. ಸೊ ಪ್ರತಿಯೊಬ್ಬರು ಕೂಡ ಒಳ್ಳೆ ಹಾದಿಯಲ್ಲಿ ನಡಿಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕೆಂದರೆ ಲೈಫ್ ನಿಜವಾಗಿ student life is golden life ಅಂತ ಹೇಳ್ಬೋದು. ಆ ಗೋಲ್ಡನ್ ಲೈಫ್ನ ಯಾವ ರೀತಿ ಕಟ್ಕೋಬೇಕು, ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನೋದು ನಮ್ಮ ಕೈಲಿರುತ್ತೆ. ಹಾಳು ಮಾಡ್ಕೊಳ್ಳೋದು ದೊಡ್ಡ ವಿಷಯ ಅಲ್ವೇ ಅಲ್ಲ. ಹಾಳು ಮಾಡ್ಕೊಳ್ಳೋದ್ರಿಂದ ಏನಾಗತ್ತಂದರೆ ನಮ್ಮ ಲೈಫ್ ಹಾಳಾಗುತ್ತೆ. ನಮ್ಮ ನಂಬ್ಕೊಂಡಿರತಕ್ಕಂಥ ಕುಟುಂಬ, ನಮ್ಮ ತಂದೆ ತಾಯಿ ಆಗಲಿ, ನಮ್ಮ ಅಣ್ಣ ತಮ್ಮರಾಗಲಿ, ಅಕ್ಕ ತಂಗಿಯರಾಗಲಿ, ಹಾಂ ಅವ್ರಿಗೆ ಅವರು ಕೂಡ ನೋವಲ್ಲಿರೋದು ಎಷ್ಟು ಮಟ್ಟಿಗೆ ಸರಿ ಅಲ್ವಾ? ಸೊ ಹೆಣ್ಣಾಗಲಿ ಗಂಡಾಗಲಿ ಸಮಾನರು ಈ ಒಂದು ನೇಚರಲ್ಲಿ. ಸೊ ಪ್ರತಿಯೊಬ್ಬರನ್ನ ಗೌರವಿಸ್ತಾ ಮುಂದೆ ಬಂದು ಒಳ್ಳೆಯ ಒಂದು ಸಾಧನೆ ಮಾಡುವಂಥ ಒಂದು ಮನಸ್ಥಿತಿಗಳು ಬೆಳೆಸ್ಕೋಬೇಕೆ ಹೊರತು ಕೊಲೆ ಮಾಡುವಂಥ ಒಂದು ಕೆಟ್ಟ ಮೃಗೀಯ ಭಾವನೆಗಳು ಇಟ್ಕೋಬಾರ್ದು. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಅನಿಸಿದ್ರೆ ನಿಮ್ಗೇನು ಅನ್ನಿಸ್ತೆ ಒಂದು ಕಮೆಂಟ್ಸ್ ಕಮೆಂಟ್ಸ್ ಮೂಲಕ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.